ರೈತರ ಬಗ್ಗೆ ಬಿಜೆಪಿ ಮೊಸಳೆ ಕಣ್ಣೀರು. BYVಗೆ ಚಳಿ ಬಿಡಿಸಿದ ಕಾಂಗ್ರೆಸ್ ಶಾಸಕಿ. ಕೇಂದ್ರ ಬಿಜೆಪಿ ರೈತ ವಿರೋಧಿ ನೀತಿ ಬಟಾಬೈಲು. BY Vijayendra ಅವರಿಗೆ ರಾಜ್ಯ ರಾಜಕಾರಣದ ಅನುಭವ ಕಡಿಮೆ ಇದೆ ಅಂತ ಅನ್ಸುತ್ತಿದೆ. ಕೇಂದ್ರ ಬಿಜೆಪಿ ಸರ್ಕಾರ ಏನ್ ಮಾಡ್ತಿದೆ ಅನ್ನೋ ಪರಿವೇ ಇಲ್ಲದಂತೆ ಇವತ್ತು ವಿಧಾನಸೌಧದಲ್ಲಿ vijayendra ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಲು ಎದ್ದು ನಿಂತಿದ್ರು. ಈ ವೇಳೆ ರೊಚ್ಚಿಗೆದ್ದ ಕಾಂಗ್ರೆಸ್ ಶಾಸಕಿ vijayendra ಅವರಿಗೆ ಚಳಿ ಬಿಡಿಸಿದ್ದಾರೆ. ಕಾಂಗ್ರೆಸ್ ಶಾಸಕಿ ವಾಗ್ದಾಳಿಗೆ vijayendra ಉತ್ತರಿಸೋ ಗೋಜಿಗೆ ಹೋಗ್ಲೇ ಇಲ್ಲ. ಹಾಗಾದ್ರೆ vijayendra ಅವರ ಬಳಿ ಸಮರ್ಥಿಸಿಕೊಳ್ಳೋದಕ್ಕೆ ಮಾತುಗಳೇ ಇರ್ಲಿಲ್ವಾ? ಅಷ್ಟಕ್ಕೂ BY Vijayendra ಅವರ ವಿರುದ್ಧ ರೊಚ್ಚಿಗೆದ್ದ ಕಾಂಗ್ರೆಸ್ ಶಾಸಕಿ ಯಾರು ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಫೆಬ್ರವರಿ ಹನ್ನೆರಡರಿಂದ ರಾಜ್ಯ ವಿಧಾನಮಂಡಲ ಅಧಿವೇಶನ ಶುರುವಾಗಿದೆ. ಇದೇ ಫೆಬ್ರವರಿ ಹದಿನಾರರಂದು ಸಿಎಂ siddaramaiah ಈ ಸಲದ ಬಜೆಟ್ ಮಂಡಿಸಲಿದ್ದಾರೆ. ಆದ್ರೆ ಅದಕ್ಕೂ ಮೊದಲು ವಿಧಾನಮಂಡಲದಲ್ಲಿ ಆಡಳಿತ ಮತ್ತು ವಿಪಕ್ಷಗಳ ಮಧ್ಯೆ ಪ್ರಸಕ್ತ ವಿಷಯಗಳ ಬಗ್ಗೆ ಚರ್ಚೆ ನಡೀತಾ ಇದೆ. ಇವತ್ತು ರೈತರ ಬಗ್ಗೆ ಅತ್ಯಂತ ಕಾಳಜಿ ವ್ಯಕ್ತಪಡಿಸಿರುವ BY Vijayendra ರಾಜ್ಯದಲ್ಲಿ ರೈತರನ್ನ ಹೀನಾಯವಾಗಿ ನಡೆಸಿಕೊಳ್ಳಲಾಗುತ್ತಿದೆ ಅಂತೇಳಿ ಆರೋಪ ಮಾಡಿದ್ದಾರೆ. ಸಾಲ್ದು ಅಂತೇಳಿ ಕೆಲ ತಿಂಗಳ ಹಿಂದೆ ಜವಳಿ ಸಚಿವ ಶಿವಾನಂದ ಪಾಟೀಲ್ ಅವರ ಹೇಳಿಕೆಯನ್ನ ಕೋಟ್ ಮಾಡಿ vijayendra ಸರ್ಕಾರದ ವಿರುದ್ಧ ಗಂಭೀರ ಆರೋಪ ಮಾಡಿದ್ದಾರೆ. ಹಾಗಾದ್ರೆ vijayendra ಹೇಳಿದ್ದೇನ್ ಗೊತ್ತಾ? ಒಮ್ಮೆ ನೋಡ್ಕೊಂಡ್ಬಿಡಿ.
ಒಂದ್ ಕಡೆ ಸರ್ಕಾರ ಹೇಳ್ತದೆ ತಮ್ಮ ಸರ್ಕಾರದಲ್ಲಿ ಈ ವರ್ಷ ರೈತರ ಆತ್ಮಹತ್ಯೆ ಕಡಿಮೆ ಆಗ್ತದೆ ಅಂತ ಹೇಳ್ತಾರೆ. ಮತ್ತೊಂದು ಕಡೆ ಈ ಸರ್ಕಾರದ ಸಚಿವರು ಹೇಳ್ತಾರೆ ಈ ಸರ್ಕಾರದಲ್ಲಿ ರೈತರ ಆತ್ಮಹತ್ಯೆ ಪ್ರಕರಣಗಳು ಹೆಚ್ಚಾಗ್ತಿರ್ತಕ್ಕಂಥದ್ದು ನಾವು ಒಪ್ಕೊಳ್ತೇವೆ, ಆದರೆ ಮೃತ ರೈತರ ಕುಟುಂಬಗಳಿಗೆ ಕಾಂಗ್ರೆಸ್ ಸರ್ಕಾರವು ಹೆಚ್ಚಿನ ಪರಿಹಾರ ಪರಿಹಾರವನ್ನ ನೀಡುತ್ತಿರುವುದರಿಂದ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ ಅನ್ನೋ ಮಾತನ್ನ ಒಬ್ಬ ಜವಾಬ್ದಾರಿತ ಸಚಿವರು ಈ ಮಾತನ್ನ ಹೇಳ್ತಾರೆ. ಅಂದ್ರೆ ಎಲ್ಲೋ ಒಂದ್ ಕಡೆ ರಾಜ್ಯದ ರೈತರ ಹಿತವನ್ನ ಕಾಪಾಡೋದ್ರಲ್ಲಿ ವಿಫಲ ಆಗಿರ್ತಕ್ಕಂಥ ರಾಜ್ಯ ಸರ್ಕಾರ, ಮತ್ತೊಂದು ಕಡೆ ಈ ಮಂತ್ರಿಗಳ ಒಂದು ಬೇಜವಾಬ್ದಾರಿ ಹೇಳಿಕೆ ಇವತ್ತು ಯಾವ ರೀತಿ ರೈತರ ಮೇಲೆ ಪರಿಣಾಮ ಬೀರ್ತದೆ ಅಂತಕ್ಕಂಥದ್ದು ಕೂಡ ರಾಜ್ಯ ಸರ್ಕಾರ ಇವತ್ತು ಆಲೋಚನೆ ಮಾಡಬೇಕಾಗಿದೆ.
ಇಷ್ಟಕ್ಕೆ ನಿಲ್ಲದ vijayendra ಸಚಿವ ಶಿವಾನಂದ ಪಾಟೀಲ್ ಹೇಳಿಕೆಯನ್ನ ಇನ್ನಷ್ಟು ಟೀಕಿಸಿದ್ರು. ನಮ್ಮ ರೈತರು ಪರಿಹಾರಕ್ಕಾಗಿ ಬರಗಾಲ ಬರ್ಲಿ ಅಂತೇಳಿ ಸಚಿವರು ಹೇಳಿದ್ರು ಅಂತೇಳಿ ಆರೋಪಿಸಿದ್ದಾರೆ.
ಇವತ್ತು ಕೃಷಿ ಸಾಲ ಮನ್ನಾಕ್ಕಾಗಿ ರೈತ ರೈತದಲ್ಲಿ ಬರಗಾಲ ಬರಲಿ ಅಂತ ಬಯಸ್ತಾರೆ ಅನ್ನೋ ಮಾತನ್ನು ಕೂಡ ಮಾನ್ಯ ಸಚಿವರು ಹೇಳಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಇದು ಇವರ ಹೇಳಿಕೆಗಳೇ ಒಂದು ಕಡೆ ರೈತರಿಗೆ ಅವಮಾನ ಮಾಡ್ತಕ್ಕಂಥದ್ದು, ಮತ್ತೊಂದು ಕಡೆ ಇವರು ಯಾಕೆ ರೈತರ ವಿಚಾರದಲ್ಲಿ ಸರ್ಕಾರ ಅವರ ಧೋರಣೆ ಹೇಗಿದೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತದೆ ಮಾನ್ಯ ಸಭಾಧ್ಯಕ್ಷರೇ. ಇವತ್ತು
ಹೀಗೆ vijayendra ಹೇಳ್ತಾ ಇರುವಾಗಲೇ ಕಾಂಗ್ರೆಸ್ ಶಾಸಕಿ ನಯನಾ ಮೋಟಮ್ಮ ರೊಚ್ಚಿಗೆದ್ದಿದ್ರು. ರೈತರ ಮೇಲೆ ಬಿಜೆಪಿಯವರಿಗೆ ಅಷ್ಟೊಂದು ಕಾಳಜಿ ಇದೆಯಾ? ಕೇಂದ್ರ ಸರ್ಕಾರದ ಕೃಷಿ ಕಾಯ್ದೆಗಳನ್ನ ವಿರೋಧಿಸಿ ದೆಹಲಿಯಲ್ಲಿ ರೈತರು ತೀವ್ರ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಈ ಬಗ್ಗೆ ಬಿಜೆಪಿ ನಾಯಕರಿಗೆ ಅದ್ಯಾವ ಕಾಳಜಿ ಇದೆ? ಅವರ ಸಮಸ್ಯೆಗಳಿಗೆ ಕಿವಿಗೊಡೋದಕ್ಕೂ ಕೇಂದ್ರ ಬಿಜೆಪಿ ಸರ್ಕಾರ ತಯಾರಿಲ್ಲ ಅಂತೇಳಿ ಕಿಡಿಕಾರಿದ್ದಾರೆ.
ರೈತರ ಬಗ್ಗೆ ಅಷ್ಟೊಂದು ಆಸಕ್ತಿ ಇದ್ರೆ ಡೆಲ್ಲಿ ಬಾರ್ಡರ್ ಅಲ್ಲಿ ರೈತರು ನಿಂತಿದಾರಲ್ಲ, ಅದ್ರ ಬಗ್ಗೆ ನಿಮ್ ಕೇಂದ್ರ ಸರ್ಕಾರಕ್ಕೆ ನೀವ್ ಯಾಕೆ ಹೇಳ್ಬಾರ್ದು?
ನುಡಿದಂತೆ ನುಡಿದಂತೆ ನೋಡಿ, ನಾ ಮಾತನಾಡ್ತಾ ಇದ್ದೀನಮ್ಮ, ನುಡಿದಂತೆ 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 ನಡೆಯುವ ಸರ್ಕಾರ ಅಂತ ಹೇಳಿ, ನುಡಿದಂತೆ ನಡೆಯುವ
ರೈತರ ಬಗ್ಗೆ ಅಷ್ಟೊಂದು ಆಸಕ್ತಿ ಇದೆಯಲ್ಲ, ಕೇಂದ್ರ ಸರ್ಕಾರಕ್ಕೆ ಹೇಳಿ. ಅಲ್ಲಿ ಅಷ್ಟೊಂದು ರೈತರು ಡೆಲ್ಲಿ ಬಾರ್ಡರ್ ಅಲ್ಲಿ ನಿಂತಿದಾರಲ್ಲ, ಡೆಲ್ಲಿ ಬಾರ್ಡರ್ ನ ನೀವೇ ತಾನೇ ಬಂದ್ ಮಾಡಿರೋದು, ನಿಮ್ ಕೇಂದ್ರ ಸರ್ಕಾರ ತಾನೇ.
ನುಡಿದಂತೆ ನಡೆಯುವ ಸರ್ಕಾರ. ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ, ನುಡಿದಂತೆ
ಅವ್ರ ರೈತರಲ್ವಾ
ಅದು ಎಲೆಕ್ಷನ್
ಅಲ್ಲಿ ಹೋಗಿದ್ದಾರೆ, ಯಾಕೆ ಅವ್ರ ಮಾತು ನಿಮ್
ಅಧ್ಯಕ್ಷರೇ, ಎಲೆಕ್ಷನ್ ಬಂದಿದೆ ಅಂತ
ನುಡಿದಂತೆ ನಡೆಯುವ
ಕೇಂದ್ರ ಸರ್ಕಾರ ಕೇಳ್ತಾ ಇಲ್ಲ?
ರೈತರು ಡೆಲ್ಲಿ ಕಳಿಸ್ತಾ ಇದಾರೆ ಎಲ್ಲ ಪಾರ್ಟಿದವರು.
ನುಡಿದಂತೆ ನಡೆಯುವ ಸರ್ಕಾರ ಅಂತ ಹೇಳ್ತಕ್ಕಂಥ
I N D A ಕೂಟದವರು ರೈತರಿಗೆ ಡೆಲ್ಲಿ ಕಳಿಸ್ತಾ ಇದಾರೆ, ಕೇಂದ್ರ ಎಲೆಕ್ಷನ್ ಬಂದಿದೆ ಅಂತ.
ಸೈಲೆಂಟ್ ಕೂತ್ಕೊಂಡು ಮಾತಾಡ್ತಿದ್ದಾರೆ.
ಯಾರೇ ಹೇಳಿದ್ದು I N D A ಕೂಟದವರು ಅಂತ?
ಮೇಡಮ್ ಅವರಿಗೆ ಮಾತು ತಿಳಿಸಿ.
ರೈತರು ಯಾವ ಪಕ್ಷಕ್ಕೆ ಸೇರಿದವರು?
ನಾಯನ
ರೈತರು ಏನಾದ್ರೂ ಹೇಳಿದಾರ ಅವ್ರು ಯಾವ ಪಕ್ಷಕ್ಕೆ ಸೇರಿದಾರೆ ಅಂತ?
ನಾಯನ ಕೂತ್ಕೊಳ್ಳಿ,
ರೈತರಿಗೆ ನೀವು ಅವಮಾನ ಮಾಡ್ತಾ ಇದ್ದೀರಾ, ಬಂದು ನಮಗೆ ನೀವು ಇಲ್ಲಿ ಪಾಠ ಹೇಳ್ತಾ ಇದ್ದೀರಾ.
ನಾಯನ ಕೂತ್ಕೊಳ್ಳಿ,
ನೀವು ನೀವು ಫಸ್ಟ್ ನಿಮ್ ಕೇಂದ್ರ ಸರ್ಕಾರಕ್ಕೆ, ನಿಮ್ಮ ಪ್ರಧಾನಮಂತ್ರಿಗಳಿಗೆ,
ಇಷ್ಟು ದಿವಸ ರೈತರ ಬಗ್ಗೆ ಹೇಳಿ ಅಧ್ಯಕ್ಷರೇ,
ಕೂತ್ಕೊಳ್ಳಿ.
ನಿಮ್ಮ
ಈಗ ನಮ್ದು
ಎಂ ಪಿ
ಕೃಷಿ
ಆಯ್ತು.
ಎಲೆಕ್ಷನ್ ಬಂತು ಈ ತರ ಮಾತಾಡ್ತಾರೆ.
ಮಂತ್ರಿಗಳಿಗೆ ಹೇಳಿ, ಅಲ್ಲಿ ಏನು ರೈತರು ಬಾರ್ಡರ್ ಅಲ್ಲಿ ನಿಂತಿದ್ದಾರೆ ಅವರ ಕಷ್ಟವನ್ನ ಆಲಿಸ್ಲಿಕ್ಕೆ.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ.
ಆಮೇಲೆ ಬಂದ್ಬಿಟ್ಟು ನಮ್ಮ ಸರ್ಕಾರಕ್ಕೆ ಮಾತಾಡೋರಂತೆ.
ಹೀಗೆ vijayendra ರಾಜ್ಯ ಕಾಂಗ್ರೆಸ್ ಸರ್ಕಾರ ರೈತರಿಗೆ ಅವಮಾನ ಮಾಡ್ತಿದೆ ಅನ್ನೋ ಹೇಳಿಕೆಗೆ ಕಾಂಗ್ರೆಸ್ ಶಾಸಕಿ ನೈನಾ ಮೋಟಮ್ಮ ತಿರುಗೇಟನ್ನ ಕೊಟ್ಟಿದ್ದಾರೆ. ಆದ್ರೆ ನೈನಾ ಮೋಟಮ್ಮ ಅವರ ವಾಗ್ದಾಳಿಗೆ ಉತ್ತರಿಸೋಕೆ ಅಥವಾ ತಿರುಗೇಟನ್ನ ಕೊಡೋಕೆ vijayendra ಅವರ ಬಳಿ ಆನ್ಸರೇ ಇರಲಿಲ್ಲ. ಹೀಗಾಗಿ vijayendra ಸಭಾಧ್ಯಕ್ಷರ ಕಡೆ ನೋಡ್ಕೊಂಡು ತಮ್ಮ ಮಾತುಗಳನ್ನ ಮುಂದುವರಿಸಿದ್ದಾರೆ. ಹಾಗಾದ್ರೆ ರಾಜ್ಯ ಬಿಜೆಪಿ ನಾಯಕರು ರೈತರ ಬಗ್ಗೆ ಮೊಸಳೆ ಕಣ್ಣೀರು ಸುರಿಸುತ್ತಿದ್ದಾರಾ? ರೈತರಿಗೆ ನಿಜವಾಗ್ಲೂ ಅವಮಾನ ಮಾಡ್ತಾ ಇರೋದು ಯಾರು? ಬಿಜೆಪಿ ನಾಯಕರ ಇಲ್ಲ ಕಾಂಗ್ರೆಸ್ ನಾಯಕರ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.